ಸದ್ಗುರು ಸಮರ್ಥ ಗಿರ್ಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯರಾಗಿರ್ತಕ್ಕಂತಹ ಸಂಗಮೇಶ್ವರ ಮಹಾರಾಜರ ಶ್ರೀಮಠದೊಳಗ ಪ್ರತಿ ಗುರುವಾರಕ್ಕೊಮ್ಮೆ ಸತ್ಸಂಗ ಇರ್ತದ. ಅಲ್ಲಿ ಒಂದೆರಡು ಮಾತು ಕೇಳಪ್ಪ, ಒಳ್ಳೆ ಒಳ್ಳೆ ನಿರೂಪಣೆಯನ್ನು ಓದ್ತಾರ, ಅದನ್ನ ಕೇಳಿ ನೀ ಏನಾಗುವಂತಂದ್ರೆ ಮಾನವ ಆಗಪ್ಪ, ಒಳ್ಳೆವಾಗ ಅಂತೇಳಿ ನಮ್ಮನ್ನ ಎಲ್ಲಿ ಕರ್ಕೊಂಡ್ ಬರ್ತಾರೆ ಹೇಳ್ರಿ? ಸಂಗಯ್ಯಪ್ಪನ ಮಠಕ್ಕನ ಕರ್ಕೊಂಡ್ ಬರ್ತಾರೆ. ಒಳ್ಳೆ ಜನ ಹೆಂಗಿರ್ತಾರಂತಂದ್ರೆ, ಸಂಗಯ್ಯಪ್ಪಗೆ ಬರುವಾಗ ಎರಡು ಊದಿನ ಕಡ್ಡಿಯನ್ನು ತಗೊಂಡ್ ಬಂದಿರ್ತೀವಿ, ಒಬ್ರು ನೈವೇದ್ಯವನ್ನು ತಗೊಂಡ್ ಬಂದಿರ್ತಾರೆ. ಆ ಭಕ್ತ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ನಾಮಸ್ಮರಣೆ ಮಾಡ್ಕೊಂತ ಕೈಯಾಗ ಏನಪ್ಪಾ ಅಂತಂದ್ರೆ ಆ ಊದಿನ ಕಡ್ಡಿಯನ್ನು ಹಿಡ್ಕೊಂಡ ಸಂಗಯ್ಯಪ್ಪನ ಕರ್ತೃಗದ್ದಿಗೆಗೆ ಮುಂದ ಆ ಭಕ್ತಿಯಿಂದ ಅವರ ಪವಿತ್ರವಾದಂತ ಪಾದಗಳಿಗೆ ಚರಣಗಳಿಗೆ ನಮಸ್ಕಾರ ಮಾಡಿ ಆ ಊದಿನ ಕಡ್ಡಿಯನ್ನು ಭಕ್ತಿಯಿಂದ ಬೆಳಗುತ್ತಾನೆ. ಆ ಊದಿನ ಕಡ್ಡಿಯನ್ನು ಏನ್ ಮಾಡ್ತಾನ ಅಂತಂದ್ರೆ ಅಲ್ಲೇ ಹಚ್ಚಿ ಬಿಡ್ತಾನೆ. ಊದಿನ ಕಡ್ಡಿ ವಿಚಾರ ಮಾಡ್ತದಂತ, ಸಾರ ಸಜ್ಜನವಾಗಿರುವಂತಹ ಭಕ್ತ ದುರಿತ ಕರ್ಮವನ್ನಲ್ಲದಿರು ಪುಣ್ಯವನ್ನೇ ಮಾಡು. ಎಂದು ಕೆಟ್ಟ ಕೆಲಸ ಮಾಡಿಲ್ಲಿವ, ಪುಣ್ಯದ ಕೆಲಸ ಮಾಡ್ಯಾನ, ಪುಣ್ಯಾತ್ಮ ಅದಾನ. ನನ್ನನ್ನ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಂತ ಕೈಯಾಗ ಅವನ ಕೈಯಾಗ ನಾ ಅದೀನಿ, ನನ್ನನ್ನ ಎಲ್ಲಿ ತಂದ ಹಚ್ಚಾನಂದ್ರೆ ಸಂಗಯ್ಯಪ್ಪನ ಮುಂದೆ ತಂದ ಹಚ್ಚಾನಂದ ಬಳಕ ನಾನು ಕೂಡ ಒಳ್ಳೆ ಭಾವ ಬಂದೈತೆ ಅಂತ ತಿಳ್ಕೊಂಡು ತನ್ನ ಮೈಯನ್ನ ಸುಟ್ಟುಕೊಂಡು ಹೆಂಗ ಪರರಿಗೆ ಸುವಾಸನೆ ಕೊಡ್ತೈತಿ ನೋಡ್ರಿ, ಹಂಗ ಒಳ್ಳೆ ಜನ ಇರ್ತಾರಂತ. ಶ್ರೀಗಂಧ ಕಟ್ಟಿಗೆಯನ್ನ ಕಡಿದ್ರು ಕೂಡ ಅದ್ರ ಸುವಾಸನೆ ಹೋಗಿರಂಗಿಲ್ಲಂತ, ಹಂಗ ಒಳ್ಳೆ ಜನ ಇರ್ತಾರಂತ. ನಮ್ಮ ಸದಾಪನ ಆಗ್ಲಿ, ಮಹಾದೇವಣ್ಣವರಾಗ್ಲಿ, ಈ ನಮ್ಮ ಶ್ರೀಮಠದ ಎಲ್ಲ ನಾಮಧಾರಿಕರು ಹೆಂಗದಾರಂತಂದ್ರೆ ಒಳ್ಳೆ ಭಾವ, ಒಳ್ಳೆ ಅವರ ಸಂಘದೊಳಗೆ ನಾವ್ ಇದ್ದೀವಂತಂದ್ರೆ ನಾವು ಕೂಡ ಒಳ್ಳೆಯವರಾಗ್ತೀವಿ ಅಂತ ಒಳ್ಳೆ ಸಂಘದ. ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಕೆಟ್ಟವರ ಸಂಘ ಮಾಡಿದೀವಂತಂದ್ರೆ ಕೆಟ್ಟವರೇ ಆಗುತ್ತೀವಿ. ಕೆಟ್ಟವರು ಹೆಂಗಿರ್ತಾರಂತಂದ್ರೆ ನಾಯಿ ಬಾಯಾಗ ಸಾಕಷ್ಟು ಹಾಲು ಇರ್ತಾವ ಕರೆ, ಅದು ಪಂಚಾಮೃತಕ್ಕೆ ಸಲ್ಲಂಗಿಲ್ಲ. ಬಚ್ಚಲದೊಳಗ ನಾವ ಜಳಕ ಮಾಡಿರ್ತೀವಿ, ಅವು ಹಿತ್ತಲ್ದಾಗ ನೀರ್ ನಿಂತಿರ್ತಾವ, ಸ್ವಚ್ಛ ಕಾಣ್ತಿರ್ತಾವ ಕರೆ, ಅವು ಶಿವಪೂಜೆಗೆ ಸಲ್ಲಂಗಿಲ್ಲ ಅಂತ. ಅಂಥವರ ಸಂಘ ಮಾಡೋದಕ್ಕಿಂತ ಒಳ್ಳೆಯವರ ಸಂಘ ಮಾಡಬೇಕಂತೇಳಿ ಬಸವಣ್ಣನವರು ವಚನದೊಳಗೆ ತಿಳಿಸಿಕೊಡ್ತಾರೆ. ಒಳ್ಳೆಯದನ್ನು ಹಿಡಿಪ, ಕೆಟ್ಟದನ್ನು ಬಿಡು ಅಂತ ಹೇಳ್ತಾರ ಅವ್ರು. ಅವಾಗ ಏನಾಗ್ತೀರಿ? ಮಂಗಳ ಮೂರ್ತಿ ಕೂಡಲ ಸಂಗಮ ದೇವ.
ಬಹಳ ಒಳ್ಳೆಯ ವಚನ. ಶರಣರು, ಮಹಾತ್ಮರು, ಶಿವಯೋಗಿಗಳು, ಸತ್ಪುರುಷರು ಈ ಎಲ್ಲ 84 ಲಕ್ಷ ಜೀವರಾಶಿಗಳಿಗೂ ಈ ಮನುಷ್ಯನಿಗೂ ಕೂಡ ಒಳ್ಳೇದನ್ನ ಬಯಸ್ಯಾರ, ಒಳ್ಳೇದನ್ನ ಬರ್ದಾರ. ಅದನ್ನ ಓದಿ ಅದನ್ನ ತಿಳ್ಕೊಂಡು ಅದರಂಗ ನಡೆದೇವು ಅಂತಂದ್ರೆ ಈ ಮಾನುಷ್ಯ ಜನ್ಮ ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ. ನಮ್ಮ ಸದಾಶಿವ ಮಹಾರಾಜರು ಒಂದೆರಡ ಮಾತನ್ನ ಹೇಳಿದ್ರು. ಅವರು ಇವತ್ತಿನ ನಿರೂಪಣೆ ಬಗ್ಗೆ ಒಂದು ಎಮ್ಮೆ ದೃಷ್ಟಾಂತ ಕೊಟ್ಟರು, ಕೆಸರಿನ್ಯಾಗ ಉಳ್ಳಾಡಿ ಬಹಳ ಸುಂದರವಾಗಿ ಮಾತಾಡಿದ್ರು ಅವರು. ಯಾಕಂತಂದ್ರೆ 365 ದಿವಸ ಒಂದು ವರ್ಷದಾಗ 365 ದಿವಸ ಏನಪ್ಪಾ ಅಂತಂದ್ರೆ ನಿತ್ಯ ನೇಮ, ಗುರು ಉಪಾಸನೆ, ಭಕ್ತಿ ಒಳಗಿರುವಂತಹ ಊರು ಯಾವ್ದಾದ್ರೂ ಇದ್ರೆ, ಸದ್ಭಕ್ತರು ಯಾರಾದ್ರೂ ಇದ್ರೆ ಅದು ನಿಡೋಣಿ ಗ್ರಾಮದ ನಾಮಧಾರಿಕರಂತೇಳಿ ನಾ ಬಹಳ ಸಂತೋಷದಿಂದ ಆನಂದದಿಂದ ಹೇಳಕ್ಕೆ ಇಚ್ಛಿಸ್ತೇನೆ. ಯಾಕಂತಂದ್ರೆ ನಾವು ಕೂಡ ಸಣ್ಣವರು, ನಮ್ಮನ್ನ ನಮ್ಮ ಸದಾಶಿವ ಮಹಾರಾಜರು ನೀವು ಈ ಗುರುವಾರ ದಿವಸ ನೀವು ಬರ್ಬೇಕ್ರಿ, ಒಂದೆರಡು ಮಾತುಗಳನ್ನ ನಾವಾಗ ಒಂದ್ ಮಾತು ಹೇಳ್ಬೇಕಂದಿದ್ದೆ ಅವರಿಗೆ, ಯಪ್ಪಾ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ ನಾ ಬರ್ಬೇಕಾಗಿದೆ ಅಂತ ಅನ್ಬೇಕಾಗಿತ್ತು. ಆದ್ರೂ ಕೂಡ ಇವತ್ತು ಆ ಮಾತನ್ನ ಹೇಳ್ಬೇಕಾಗಿದೆ. ಯಾಕಂತಂದ್ರೆ ನಾ ಸಣ್ಣ ವಯಸ್ಸಿನವಿದ್ನೇನ, ಅವಾಗ ನನಗ್ ಬಾಳ ಅಂದ್ರೆ ಒಂದು 22 ವರ್ಷ ಇರಬೇಕು. ಅವಾಗ ಈ ಊರಿಗೆ ಪುರಾಣಕ್ಕೆ ಬಂದಾಗ ನನಗ್ ಪುರಾಣ ಹೇಳಾಕ ಹೆಂಗ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿದ್ದಿದ್ದಿಲ್ಲ. ಈಗೂ ಬರುದಿಲ್ಲ ನನಗ್ ಪುರಾಣ ಹೇಳಾಕ. ಆದ್ರೂ ಕೂಡ ಇದನ್ನ ಒಳ್ಳೆಯ ನನಗ ಈ ಪುರಾಣ ಪ್ರವಚನ ವಚನಗಳನ್ನ ಎಳೆ ಎಳೆಯಾಗಿ ಈ ತರವಾಗಿ ನೀವು ಹೇಳ್ಬೇಕು, ಈ ತರವಾಗಿ ನೀವು ಅಭಂಗ ಅನ್ಬೇಕು, ನಿತ್ಯ ನೇಮ ಮಾಡಬೇಕು, ನೀವು ಕೂಡ ಧ್ಯಾನ ಮಾಡಬೇಕು ಅನ್ನುವಂತ ಸಂಸ್ಕಾರವನ್ನು ಕೊಟ್ಟಿರುವಂತ ಊರು ಯಾವ್ದಾದ್ರೂ ಇದ್ರೆ ಅದು ನಮ್ಮ ನಿಡೋಣಿ ಗ್ರಾಮ ಅಂತೇಳಿ ನಾ ಬಹಳ ಸಂತೋಷದಿಂದ ಹೇಳಕ್ಕೆ ಇಚ್ಛಾ ಪಡ್ತೇನೆ. ಬಲ್ಲವರು ಒಂದು ಮಾತನ್ನು ಹೇಳ್ತಾರೆ. ಯಾಕಂತಂದ್ರೆ ಮಹಾದೇವ ಮಹಾರಾಜರು ಹೇಳ್ದಂಗೆ ಸೊನ್ನೆಯಾಗಿರ್ಬೇಕಂತ, ಸೊನ್ನೆ ತಕ್ಕಂದ್ರ ಗ್ವಾನಿ ಬಿದ್ದ ಬಿಡ್ತೈತೆ ಅಂತ ಹೇಳ್ತಿದ್ರು ಮಹಾದೇವ ಮಹಾರಾಜರು. ಯಾಕಂತಂದ್ರೆ ನಮ್ಮ ಗುರುಗಳವರು. ಅದಕ್ಕಾಗಿ ನಮ್ಗೆ ಎಷ್ಟು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ ನೋಡ್ರಿ, ಅಷ್ಟೇ ಮಾತಾಡ್ಬೇಕಾಗ್ತದೆ. ಯಾಕಂತಂದ್ರೆ ಅದಕ್ಕಿಂತ ಹೆಚ್ಚು ಹೋಯ್ತು ಅಂತಂದ್ರೆ ಅದು ರುಚಿ ಉಳಿಯಂಗಿಲ್ಲ. ಅದಕ್ಕಾಗಿ ನಮ್ಮ ಲಕ್ಷ್ಮಣ್ ಮಹಾರಾಜರಾಗ್ಲಿ, ನಮ್ಮ ಸದಾಶಿವ ಮಹಾರಾಜರಾಗ್ಲಿ, ಅದನ್ನ ಏನೇನ ಇವತ್ತಿನ ದಿವಸ ಆ ಭಕ್ತಿ ಮಾತುಗಳನ್ನ ನಮಗೆಲ್ಲರಿಗೂ ಕೂಡ ಉಣಬಡಿಸ್ಯಾರ.
10 ನಿಮಿಷ.
ಅದಕ್ಕೆ ಒಂದು ಬಲ್ಲವರು ಒಂದು ಮಾತನ್ನ ಹೇಳ್ತಾರೆ, ಹರಿಯುವ ನದಿಯನ್ನ ದಾಟಬಹುದು, ಉರಿಯುವ ಬೆಂಕಿಯಿಂದ ಪಾರಾಗಬಹುದು, ಮೊರೆಯ ಹುಲಿಯಿಂದ ತಪ್ಪಿಸಿಕೊಳ್ಳಬಹುದು, ಮನದ ಆಸೆಯಿಂದ ಮುಕ್ತವಾಗುವುದು ಬಹಳ ಕಷ್ಟ ನೋಡ ಗುರು ಮಲ್ಲೇಶ್ವರ ಅಂತ ಹೇಳ್ತಾರೆ. ಈ ಮನದ ಆಸೆಯಿಂದ ಮುಕ್ತರಾಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ನಮ್ಮ ಹಿಪ್ಪರಿಗೆಯ ನಮ್ಮ ಸಂಗಮೇಶ್ವರ ಮಹಾರಾಜರಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛ ಪಡ್ತೇನೆ. ತಮಗಾಗಿ ಏನೂ ಬಯಸಲಿಲ್ಲ. ನಮ್ಮ ನಾಮಧಾರಿಕರು ನಮ್ಮ ಗುರು ಗಿರಿಮಲ್ಲೇಶ್ವರ ಮಹಾರಾಜರಿಂದ ಏನು ಉಪದೇಶ ತಗೊಂಡು ಏನು ಧ್ಯಾನ ಮಾಡಾಕತ್ಯಾರಲ್ಲ, ಅವರ ಪ್ರಪಂಚದೊಳಗೆ ಕೂಡ ಏನೋ ಅವ್ರಿಗೆ ಏನಪ್ಪಾ ಅಂತಂದ್ರೆ ದುಃಖ ಬರ್ಲಾರ್ದಂಗೆ ಏನಪ್ಪಾ ಅಂತಂದ್ರೆ ಅವರಿಗೆ ಸುಖ ಆನಂದವನ್ನ ಕೊಟ್ಟು ಕರುಣಿಸಂತೇಳಿ ಇದನ್ನು ಸಂಕಲ್ಪ ಮಾಡ್ಕೊಂಡಾರ ವಿನಾ ಪರಂತು ಅವರಿಗಾಗಿ ಏನೂ ಬಯಸಲಿಲ್ಲ. ಒಂದೂ ದಿವಸ ಬ್ರಹ್ಮ ವೇದಿಕೆ ಮೇಲೆ ಕುಂತ ಪುರಾಣ ಹೇಳಲಿಲ್ಲ. ಆದ್ರೆ ಸದ್ಗುರು ಸಮರ್ಥ ಗಿರ್ಮಲ್ಲೇಶ್ವರ ಮಹಾರಾಜರ ಕೃಪಾ ಆಶೀರ್ವಾದ ಆಗಿತ್ತು. ಗುರುಗಳು ಹೇಳಿದಂತ ಮಾತ ಇಂದಿಲ್ಲ ನಾಳೆ ಇಬ್ಬರಿಗೆ ಕ್ಷೇತ್ರ ಪ್ರತಿ ಪಂಢರಪುರ ಆಗ್ತೈತೆ ಅಂತಕ್ಕಂಥದ್ದು ಆಶೀರ್ವಾದ ಮಾಡಿರ್ತಕ್ಕಂಥವರು ಸದ್ಗುರು ಸಮರ್ಥ ಗಿರ್ಮಲ್ಲೇಶ್ವರ ಮಹಾರಾಜರು. ಈ ಮನದ ಆಸೆಯಿಂದ ಮುಕ್ತರಾಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ಸಂಗಮೇಶ್ವರ ಮಹಾರಾಜರು ಅಂತ ಹೇಳಿ ನಾವು ಬಹಳ ಹೆಮ್ಮೆದಿಂದ ಹೇಳ್ತೀವಿ, ಬಹಳ ಸಂತೋಷದಿಂದ ಹೇಳ್ತೀವಿ. ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು ಸದ್ಗುರು ಸಮರ್ಥ ಗಿರ್ಮಲ್ಲೇಶ್ವರ ಮಹಾರಾಜರಿಂದ ಉಪದೇಶ ತಗೊಂಡ್ರು. ಉಪದೇಶವನ್ನ ತಗೊಂಡಾಗ ಸದಾವು ಕಾಲ ನಾಮಸ್ಮರಣೆ ಮಾಡುತ್ತಿದ್ರು ಸಂಗಯ್ಯಪ್ಪ. ಸಂಗಯ್ಯ ಕಾಯಕ ಮಾಡುವಾಗ ಕೂಡ ನಾಮಸ್ಮರಣೆ ಮಾಡುತ್ತಿದ್ರು. ಗುರು ಗಿರ್ಮಲ್ಲೇಶ್ವರ ಮಹಾರಾಜರ ಪುರಾಣ ಎಲ್ಲಿ ನಡಿತೈತಿ ನೋಡ್ರಿ, ಅಲ್ಲಿ ಬರೀ ಸೇವಾ ಮಾಡ್ತಿದ್ರು. ಪುರಾಣ ಕೇಳಾಕ ಬಂದಂತ ಸದ್ಭಕ್ತರಿಗೆ ತಟ್ಟ ಹಾಸ್ತಿದ್ರು. ಅವರಿಗೆ ವಿನಯದಿಂದ ಕೈ ಮುಗಿದ ಅಪ್ಪನ ಪುರಾಣ ಕೇಳಾಕ ಬರ್ರಿ ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡ್ತಿದ್ರಂತ ಸಂಗಯ್ಯನವರು. ಇವರು ಸಜ್ಜನರು. ಒಂದು ದಿವಸ ನೀಲಯ್ಯ ಶಿವಲಿಂಗಯ್ಯಗೆ ಸಂಗಯ್ಯ ಗಿರ್ಮಲ್ಲಪ್ಪ ಮಹಾರಾಜರಲ್ಲಿ ಉಪದೇಶ ತಗೊಂಡಾನ ಅನ್ನೋದು ಗೊತ್ತಾಗ್ತದೆ. ಅವಾಗ ಅವರಿಬ್ಬರು ವಿಚಾರ ಮಾಡ್ತಾರೆ, ನಾವು ಜಂಗಮರು, ನಾವು ಹಿರೇಮಠದವರು, ನಾವು ಯಾವುದೋ ಒಂದು ಕಾರ್ಯಕ್ರಮ ನಡೀತಂತಂದ್ರೆ ನಮ್ಮನ್ನ ಕರೀತಾರೆ. ಒಂದು ಶ್ರಾವಣ ಮಾಸದೊಳಗ ಮನಿ ಒಳಗ ಪೂಜಾ ಮಾಡ್ಬೇಕಾದ್ರೆ ನಾವೇ ಬೇಕಾಗ್ತದ. ಮನಿ ಒಳಗ ಒಂದು ಕೂಸು ಹುಟ್ಟಿತಂದ್ರೆ ಲಿಂಗ ಕಟ್ಟಕ್ ನಾವು ಬೇಕಾಗ್ತೀವಿ. ಅವರು ಒಂದು ದಿವಸ ಲಿಂಗೈಕ್ಯರಾದ್ರಂತಂದ್ರೆ ಅವ್ರ ನೆತ್ತಿ ಮ್ಯಾಲ ಕಾಲ ಏನಪ್ಪಾ ಅಂತಂದ್ರೆ ನಾವು ಇಡಬೇಕಾಗ್ತದ. ಇವು ಸಂಗಯ್ಯ ಹೋಗಿ ಹೋಗಿ ಏನಪ್ಪಾ ಅಂತಂದ್ರೆ ಈ ಗಿರ್ಮಲ್ಲಪ್ಪನ ಕಡೆ ಉಪದೇಶ ತಗೊಂಡು ಬಂದಾನ ಅಂತ ಹೇಳಿ ಆ ನೀಲಯ್ಯನಿಗೆ ಮತ್ತು ಶಿವಲಿಂಗಯ್ಯನಿಗೆ ಗೊತ್ತಾಗ್ತದೆ. ಅವಾಗ ಅವರಿಬ್ರು ಏನ್ ಮಾಡ್ತಾರಂತಂದ್ರೆ ಸಂಗಯ್ಯನನ್ನ ಸಿಟ್ಟು ಅನ್ನೋದು ಏನಪ್ಪಾ ಅಂತಂದ್ರೆ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ಬರ್ತದ. ಯಾರು ಸಿಟ್ಟು ಸುಟ್ಟಿರ್ತಾರ ನೋಡ್ರಿ, ಅವ್ರ ಜ್ಞಾನಿಗಳಂತ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಈ ಮತ್ಸರ ಇದನ್ನ ಯಾವ ಸುಟ್ಟಿರ್ತಾನ ನೋಡ್ರಿ, ಅವ ಪರಮ ಜ್ಞಾನಿ ಅಂತ. ಅವನ ಸಂಗಯ್ಯಪ್ಪ ಅಂತಾರ, ಸಂಗಯ್ಯಪ್ಪ ಅಂತಾರ. ಇವರಿಬ್ರು ಏನಪ್ಪಾ ಅಂತಂದ್ರೆ ಆ ಸಂಗಯ್ಯನ ಹಾದಿ ಕಾಯ್ತಿದ್ರಂತ. ಸಂಗಯ್ಯ ಬಂದ, ಯಾರ ಕಡೆ ಉಪದೇಶ ತಗೊಂಡಿದಿ ಅಂತ ಕೇಳಿದ್ರು. ಗಿರ್ಮಲ್ಲಪ್ಪ ಮಹಾರಾಜರ ಕಡೆ ಉಪದೇಶ ತಗೊಂಡದೀವು ಅಂತ ಹೇಳಿದವ. ಅವಾಗ ಆ ಸಂಗಯ್ಯನನ್ನ ಒಂದು ಕಂಬಕ್ಕೆ ಕಟ್ಟಿ ಏನಪ್ಪಾ ಅಂತಂದ್ರೆ ಬಡಿದ್ರಂತ. ಇಬ್ರು ಅಣ್ಣಗಳೇನಪ್ಪಾ ಅಂತಂದ್ರೆ ಇಬ್ರು ಕೂಡಿ ಸಂಗಯ್ಯನ ಬಡದ್ರಂತ. ನಾವು ಜಂಗಮರು ಹೋಗಿ ಹೋಗಿ ಗಾಣಿಗನ ಕಡೆ ಉಪದೇಶ ತಗೊಂಡದೆಯಲ್ಲ, ಆ ಉಪದೇಶವನ್ನ ಬಿಟ್ಟು ಬಿಡು ಅಂತಂದ್ರು. ಆದ್ರೆ ಸಂಗಯ್ಯ ಅಂತಾನ, ಅಣ್ಣ ನನ್ನ ಜಗದ್ಗುರು ಯಾರಾದ್ರೂ ಇದ್ರ ಅವರು ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಅಂತಂತ್ರಿ ಸಂಗಯ್ಯ. ಈ ವೈರಾಗ್ಯ ಬರ್ಬೇಕಲ್ರಿ. ನಾವೆಲ್ಲ ನಾಮಧಾರಿಕರದಿದೀವಿ, ನಿಮ್ಗೆಲ್ಲ ಗೊತ್ತಿರ್ತದ ಇದ್ರ ಕತಿ. ಅವಾಗ ಎಷ್ಟು ಬಡದ್ರು ಕೂಡ ಗಿರ್ಮಲ್ಲಪ್ಪನ ಮಹಾರಾಜರ ಹೆಸರು ಎಲ್ಲಿತ್ತು ಅಂತಂದ್ರೆ ಆತ್ಮದಾಗಿತ್ತಂತ್ರಿ, ಸಂಗಯ್ಯನ ಆತ್ಮದಾಗಿತ್ತಂತ. ಅವಾಗ ಇವರಿಬ್ರು ಏನ್ ಮಾಡಿದ್ರು ಅಂತಂದ್ರೆ ನೀಲಯ್ಯ ಮತ್ತು ಶಿವಲಿಂಗಯ್ಯ ಪುರಾಣದೊಳಗೆ ಬರೀತಾರೆ. ನೀಲ್ಗಾರ ಅಂತ ಹೇಳಿ ಒಬ್ಬ ಒಳ್ಳೆಯ ಅನುಭವವಂತ ಪುರಾಣದೊಳಗೆ ಬರೆದಿರ್ತಕ್ಕಂಥದ್ದು ನಿಮಗೆ ಹೇಳಾಕತ್ತೀನಿ ನಾನು. ಅಷ್ಟೆಲ್ಲ ಬಡದ್ರು ಕೂಡ ಮುಂಜಾನೆ ಸಂಗೈಗಂತಾರ, ಹೊಲ ಎಲ್ಲ ಹರಿಗೆ ಬಂದದಿವು, ಇಲ್ಲಿ ಗೋಧಿ ಚೀಲ ಇಟ್ಟದಿವು, ಎತ್ತುಗಳ ಗಾಡ್ಯಾಗ ಗೋಧಿ ಚೀಲ ಇಟ್ಕೋ, ಹೊಲ್ದಾಗ ಹೋಗಿ ಬಿತ್ತಿ ಬಾ ಅಂತಾರ. ಅವಾಗ ಸಂಗಯ್ಯ ಸಿಟ್ಟನ್ನ ಸುಟ್ಟು ಬಿಟ್ಟಿರ್ತಾನ. ಇದೇ ನಮ್ಮ ಅಣ್ಣಪ್ಪ ಮಹಾರಾಜರು ಓದಿದ್ರಲ್ರಿ ನಿರೂಪಣೆ ಒಳಗ, ಸಭಾದಾಗ ಕುಂತಾಗ ಏನಪ್ಪಾ ಅಂತಂದ್ರೆ ನಿಸ್ಪೃಹವಾಗಿರ್ತಕ್ಕಂಥ ನಿರೂಪಣೆ ಒಳಗೆ ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಬಹಳ ನಗಬಾರದು ಅಂತ ಹೇಳಿದ್ರು ಅವರು. ಮತ್ತು ಅಭಂಗದೊಳಗೆ ಹೇಳ್ತಾರೆ ನೋಡ್ರಿ, ಜನ್ಮಚೀತ ಮೂಲ ಪಾಯಿಲೆ ಸೋದನ ದುಃಖಾಶಿ ಕಾರಣ ಜನ್ಮ ಗ್ಯಾವ. ಅವ ಹೆಂಗಿರ್ತಾನ ಅಂತಂದ್ರೆ ಯಾವತ್ತೂ ಕೂಡ ಆ ಪ್ರಪಂಚದಾಗಿದ್ದಾಗೂ ಕೂಡ ಹಾಗೆ ಇರ್ತಾನೆ, ಈ ಪರಮಾರ್ಥದೊಳಗೂ ಕೂಡ ಹಾಗೆ ಇರ್ತಾನೆ ನೋಡ್ರಿ. ಆ ವ್ಯಕ್ತಿ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲಂಗಿಲ್ಲ ಅಂತ ಹೆಂಗ ಬಸವಣ್ಣ ಹೇಳ್ತಾನಲ್ಲ, ಹಂಗ ಬಹು ಸುಂದರವಾಗಿ ನಮ್ಮ ಅಣ್ಣಪ್ಪ ಮಹಾರಾಜರು ಈ ದಾಸಬೋಧ ಗ್ರಂಥದಲ್ಲಿ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಟ್ಟಾರೆ.
ಈ ಸಂಗಯ್ಯ ಹೆಂಗಿದ್ದ ಅಂತಂದ್ರೆ ಸುಖ ಬಂದಾಗೂ ಕೂಡ ಹಂಗ ಇದ್ದ, ದುಃಖ ಇದ್ದಾಗೂ ಕೂಡ ಹಂಗ ಇರ್ತಿದ್ದವ. ಯಾವತ್ತೂ ನಗನಗತ ಇರ್ತಿದ್ದಂತ ಸಂಗಯ್ಯ. ಯಾರಿಗೂ ಕೂಡ ತುಚ್ಛ ಮಾತಾಡ್ತಿದ್ದಿದ್ದಿಲ್ಲ. ಅವನ ಮಾತುಗಳನ್ನ ಕೇಳಿ ಎಷ್ಟೋ ಜನ ಉದ್ಧಾರ ಆಗ್ಯಾರಂತ, ಎಷ್ಟೋ ಜನ ಉದ್ಧಾರ ಆಗ್ಯಾರಂತ. ಸಂಗಯ್ಯ ಹೆಂಗಿದ್ದ ಅಂತಂದ್ರೆ ಪ್ರಪಂಚದೊಳಗಿದ್ದ ಕರೆ ಅದನ್ನ ಹಚ್ಕೊಳ್ಳಲ್ದಂಗಿದ್ದಂತ. ನಮ್ಮ ಸದಾಶಿವಣ್ಣ ಅವ್ರು ಹೇಳಿದ್ರಲ್ರಿ ಮಹಾರಾಜರು, ಪ್ರಪಂಚದೊಳಗಿದ್ರು ಕೂಡ ಅದನ್ನ ಹಚ್ಕೊಳ್ಳಲ್ದಂಗಿದ್ದ. ಆದ್ರ ಪರಮಾತ್ಮನು ಹಂಗ ಮಾಡಿದಂತ್ರಿ ಸಂಗಯ್ಯ, ಪರಮಾತ್ಮನು ಹಂಗ ಮಾಡಿದಂತ. ಶಿವನವ ಅಂತಿದ್ದಳಂತ, ಒಂದಿಷ್ಟು ಪ್ರಪಂಚದ ಕಡೆ ಗಮನ ಕೊಡುವಂದಾಗ ಸಂಗಯ್ಯ ಅದಕ್ಕೇನು ಉತ್ತರ ಕೊಡ್ತಿದ್ದಿಲ್ಲ ಅಂತ. ಬರೀ ನಗು ಮುಖದಿಂದ ಆ ನಕ್ ಏನಪ್ಪಾ ಅಂತಂದ್ರೆ ಆನಂದವನ್ನ ಅದರ ಮ್ಯಾಲ ಬೀರಿ ಮತ್ತೆ ಏನ್ ಮಾಡ್ತಿದ್ದ ಅಂತಂದ್ರೆ ಪರಮಾರ್ಥದ ಕಡೆ ಗಮನ ಕೊಡ್ತಿದ್ದಂತ. ಅವಾಗ ಸಂಗಯ್ಯ ಏನ್ ಮಾಡಿದ ಅಂತಂದ್ರೆ ಆ ಗೋಧಿ ಚೀಲವನ್ನ ತಗೊಂಡು ಗಾಡ್ಯಾಗ ಇಟ್ಕೊಂಡ ಹೊಲಕ್ಕೆ ನಡೆದಿದ್ದ. ಅವ್ರ ಹೊಲಕ್ಕೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಕೇರಿಯಾಗಿಂದ ಹಾಸಿ ಅವ್ರ ಹೊಲಕ್ಕೆ ಹೋಗೋದಿತ್ತಂತ. ಅವಾಗ ಸಂಗಯ್ಯ ಏನಪ್ಪಾ ಅಂತಂದ್ರೆ ಚಕ್ಕಡಿ ಗಾಡ್ಯಾಗ ಕುಂತಾನ, ಅಪ್ಪನ ಧ್ಯಾನ ಬಿಟ್ಟಿಲ್ಲ, ನಾಮಸ್ಮರಣೆ ಬಿಟ್ಟಿಲ್ಲ. ಗಿರಮಲ್ಲೇಶ್ವರ ಮಹಾರಾಜರು ಏನು ಉಪದೇಶವನ್ನು ಕೊಟ್ಟಿದ್ರಲ್ಲ ಅದು ನಾಮಸ್ಮರಣೆ ಮಾಡ್ಕೊಂತ ಚಕ್ಕಡಿ ಗಾಡ್ಯಾಗ ಕುಂತ ನಡೆದಾನ. ಎಲ್ಲಿ ಬಿತ್ತಾಕ ನಡೆದಾನ, ಹೊಲಕ್ಕೆ ಬಿತ್ತಾಕ ನಡೆದಾನ. ಅವಾಗ ಸಂಗಯ್ಯ ಕೇರ್ಯಾಗಿಂದ ಹಾಸಿ ನಡೆದಿದ್ದ. ಸಣ್ಣ ಮಕ್ಕಳು ಅಳ್ಕೊಂತ ಕುಂತಿದ್ದು ಅಂತ. ಸಂಗಯ್ಯನ ದೃಷ್ಟಿ ಎಲ್ಲಿ ಹೋಯ್ತು ಅಂತಂದ್ರೆ, ಏನ್ ಮಕ್ಕಳು ಅಳ್ಕೊಂತ ಕೂತಿದ್ರು ನೋಡ್ರಿ, ಆ ಮಕ್ಕಳ ಕಡೆ ಹೋಗ್ಬಿಡ್ತೈತೆ ಅಂತ. ಎತ್ತುಗಳ ಗಾಡಿ ಅಲ್ಲೇ ತರಗಿದಾನ. ಒಬ್ಬ ಹಿರಿಯ ಮನುಷ್ಯನ ಕರೀತಾನೆ, ಅಲ್ಲಿ ಕುಂತಿದ್ದಂತವ. ನಮ್ಮ ಸದಾಶಿವ ಮಹಾರಾಜರಿಗಂತೆ ಒಬ್ಬ ಹಿರೇ ಮನುಷ್ಯ ಇದ್ದ. ಆ ಹಿರೇ ಮನುಷ್ಯನ ಕರೆದಾಗ ಓಡಿ ಓಡಿ ಹೋಗ್ತಾನೆ. ಯಪ್ಪಾ ಸಂಗಯ್ಯ, ಗುರುವೇ, ನನ್ನ ಪಾಲಿನ ದೇವರಪ್ಪ ಅಂತೇಳಿ ಸಂತೋಷವನ್ನು ತೋಡ್ಕೊಳಕತ್ಯಾನ. ಅವಾಗ ಸಂಗಯ್ಯನವರಂತಾರ, ಶರಣ ಯಾಕಪ್ಪ ಸಣ್ಣ ಮಕ್ಕಳು ಅಳಾಕತ್ಯಾವಲ್ಲೋ ಅಂತ ಕೇಳಿದ್ರಂತ ಸಂಗಯ್ಯನವರು. ಅವಾಗ ಆ ಕೇರ್ಯಾಗಿನ ಶರಣ ಹೇಳ್ತಾನೆ, ಯಪ್ಪ ತಂದೆ ಸದ್ಗುರುನಾಥ, 3 ದಿವಸ ಆತಪ್ಪ, ಮಕ್ಕಳಿಗೂ ಕೂಡ ಪ್ರಸಾದ ಇಲ್ಲ, ನಮಗೂ ಕೂಡ ಪ್ರಸಾದ ಇಲ್ಲಪ್ಪ. ಅದಕ್ಕೆ ಬಲ್ಲವರು ಒಂದು ಮಾತನ್ನು ಹೇಳ್ತಾರೆ ನೋಡ್ರಿ, ಬಡತನ ಬಂದಾಗ ಕುಕ್ಕುವ.
ಸಿರಿತನ ಬಂದಾಗ ಹಿಗ್ಗುವರಯ್ಯ, ಬಡತನ ಸಿರಿತನ ಸ್ಥಿರವಲ್ಲ ಮನುಜ, ಕೂಡಲ ಸಂಗಮ ದೇವ. ಯಾವುದು ಶಾಶ್ವತವಲ್ಲ. ಅವಾಗ ಸಂಗಯ್ಯ ಅಂತಾನೆ, ಏನು ತಂದೆ 3 ದಿವಸ ಆತ ಪ್ರಸಾದ ಮಾಡಿಲ್ಲ. ಸಾದ ಸಜ್ಜನರ ಸಂಘ ಲೇಸು ಕಾಣಯ್ಯ. ಒಳ್ಳೆಯವರ ಸಂಘದೊಳಗಿರ್ತೀವಂತಂದ್ರೆ ನಮಗ್ ಒಳ್ಳೇದನ್ನ ಬಯಸ್ತಾರೆ. ನಾವು ಒಂದು ಚರಿಗೆ ನೀರು ಬೇಡಿದೀವಿ ಅಂತಂದ್ರೆ ಹೊಟ್ಟೆ ತುಂಬ ಉಣಿಸ್ತಾರೆ ನೋಡ್ರಿ. ಇವ್ರಿಗೆ ಒಳ್ಳೆಯವರು ಅನ್ಬೇಕು, ಒಳ್ಳೆಯವರು ಅನ್ಬೇಕು. ಅವಾಗ ಸಂಗಯ್ಯ ಅಂತಾನೆ, ಶರಣ ಎಲ್ಲರಿಗೂ ಹೇಳ, ಮನ್ಯಾಗ ಒಂದು ಬುಟ್ಟಿ ಐತೆ ಅಂತ ತಗೊಂಡ್ ಬಾ ಅಂತ ಹೇಳು, ಇರ್ಲಿಕ್ಕಂತಂದ್ರೆ ಒಂದು ಚೀಲ ಇದ್ರೆ ತಗೊಂಡ್ ಬಾ ಅಂತ ಹೇಳು. ಯಾಕ್ರಿಪ್ಪ ಅಂತ ಕೇಳಿದಂತ, ಯಪ್ಪ ಸಣ್ಣ ಮಕ್ಕಳು ಅಳ್ಕೊಂತ ಕುಂತಾವ, ನಿಮಗೂ ಪ್ರಸಾದ ಇಲ್ಲ ಅಂತೀರಿ, ಇದನ್ನ ಕಿವಿಯಿಂದ ಕೇಳಿ ಹಂಗ ಹೋದ್ನಂತಂದ್ರೆ ನಾ ಪುಣ್ಯವಾನ್ ಆಗಂಗಿಲ್ಲೋ ಯಪ್ಪ. ನನ್ನ ಗುರು ಏನ್ ಹೇಳ್ಯಾನಂತಂದ್ರೆ, ನೋಡಪ್ಪ ಸಂಗಯ್ಯ, ಕಣ್ಣಾಗ ನೀರು ತರಿಸುವಂತ ಕೆಲಸ ಮಾಡಬೇಡ, ಕಣ್ಣೀರು ಒರೆಸುವಂತ ಕೆಲಸ ಮಾಡಂತ ನನ್ನ ಗುರು ಹೇಳ್ಯಾನ ಅಂತಂದ್ರೆ, ಅದಕ್ಕಾಗಿ ಇದನ್ನೆಲ್ಲ ಕೇಳಿ ಹಂಗವಾದ್ರ ನಾ ಸಜ್ಜನಲ್ಲೋ, ನಾ ಉಪದೇಶ ತಗೊಂಡ್ರು ಅನಾರ್ಥ ಆಗ್ತತಿ. ಅವಾಗ ಶರಣಗಂತಾನ, ಈ ಗೋಧಿ ಚೀಲ ಐತಲ್ಲ ತಲೆಗಿಳಿಸಿ ಬಿಡುವಪ್ಪ ಅಂತಂದಂತ ಸಂಗಯ್ಯ. ಆ ಶರಣ ದುಃಖವನ್ನ ತೊಡ್ಕೊಳಕತ್ತಂತ, ಯಪ್ಪ ಗುರುವೇ, ಈ ಗೋಧಿ ಚೀಲ ಬಿತ್ತಾಕ ತಗೊಂಡು ಹೊಂಟರಿ, ಇಲ್ಲೆಲ್ಲ ದಾನ ಮಾಡಿದ್ರೆ ಹೆಂಗೋ ಯಪ್ಪ, ನಿಮ್ಮ ಅಣ್ಣಗಳು ಮೊದಲ ನಿನ್ನ ಮ್ಯಾಲ ಸಿಟ್ಟದಾರ. ಅವಾಗ ಸಂಗಯ್ಯ ಅಂತಾನ, ನಿಜಗುಣರೊಂದು ಪದದೊಳಗೆ ಹೇಳ್ತಾರೆ ನೋಡ್ರಿ, ಕಾಯ ವಿದಿತಾತ್ಮ ರಾಶಿಗೆ ಪರತರ ಮುಕ್ತಿ ಗೋಪಾಯವಿದು ನಿಜ ಶಿವ ಮಂತ್ರವಲ್ಲ. ನನ್ನ ಗುರು ಏನ್ ಹೇಳ್ಯಾನಂತಂದ್ರೆ, ನನಗೇನು ಕೃಪಾಶೀರ್ವಾದ ಮಾಡ್ಯಾನಂದ್ರ ಆನಂದ ಸಾಗರದೊಳಗ ತೇಲಾಡ್ಸಕತ್ಯಾನ. ಅದ ಒಂದು ಮಂತ್ರ, ಅದ ಒಂದು ಸ್ಮರಣೆ ನನಗೆ ಆನಂದ ಕೊಟ್ಟೈತಿ. ಅವಾಗ ಅವ ಶರಣ ಎಲ್ಲ ಕೇರ್ಯಾಗಿನ ಶರಣ ತಂದೆ ತಾಯಿಂದ್ರಿಗೆ ಹೇಳ್ತಾನ, ಮನ್ಯಾಗ ಬುಟ್ಟಿದ್ರ ತಗೊಂಡ್ ಬರ್ರಿ, ಚೀಲ ತಗೊಂಡ್ ಬರ್ರಿ, ವಸ್ತ್ರ ಇದ್ರ ವಸ್ತ್ರ ತಗೊಂಡ್ ಬರ್ರಿ ಅಂತಂದ. ಎಲ್ಲರೂ ತಗೊಂಡ್ ಬರ್ತಾರೆ. ಗೋಧಿ ಚೀಲ ತಲೆಗೆ ಇಳಿಸಿದ್ರು. ಸಂಗಯ್ಯ ಆನಂದದಿಂದ ಏನಪ್ಪಾ ಅಂತಂದ್ರೆ, ರಾಜಾದಿರಾಜ ಸದ್ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜ ಕಿ ಜೈ ಅಂತ ಆನಂದ ಸಾಗರದೊಳಗೆ ಆ ಗೋಧಿಯನ್ನ ಎಲ್ಲರಿಗೂ ದಾನ ಮಾಡಿದಂತ, ದಾನ ಮಾಡಿದಂತ. ಈ ಭಾವ ನಮ್ಮಲ್ಲಿ ಬರ್ತೈತೇನ್ರಿ? ನಾವು ಹೆಂಗದೀವಿ ಅಂತಂದ್ರೆ, ಸಂಗಯ್ಯ ತಂದ ಎಮ್ಮಿ ಮಾರಿ ಹೆಣ್ಮಕ್ಳಿಗೆ ಏನಪ್ಪಾ ಅಂತಂದ್ರೆ ಇಂಚಗೇರಿ ಮಠಕ್ಕೆ ಕರ್ಕೊಂಡು ಹೋಗಾಕ ಸೀರಿ ತಂದು ಕೊಟ್ಟಂತ್ರಿ ಬಡ ಹೆಣ್ಣು ಮಕ್ಕಳಿಗೆ. ನಾವೇನ್ ಮಾಡ್ತೀವತ್ತಂದ್ರೆ ಮತ್ತೊಬ್ರು ಎಮ್ಮಿ ತಗೊಂಡು ನಮ್ಮ ಊರಿಗೆ ಹೋಗೋವ್ರಿ ನಾವ.
ಅವಾಗ ಸಂಗಯ್ಯ ಎಲ್ಲರಿಗೂ ದಾನ ಮಾಡ್ತಾನ, ಒಳ್ಳೆ ಭಕ್ತಿಯಿಂದ ಭಾವದಿಂದ ಸದ್ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜರ ಸ್ಮರಣೆ ಮಾಡ್ಕೊಂತ ದಾನ ಮಾಡಿದ. ಕಾಲೆ ಚೀಲ ಗಾಡ್ಯಾಗ ಒಗದಂತ ನಮ್ಮಂತ ಅಜ್ಞಾನಿಗಳು ಒಂದಿಬ್ರು ದೂರ ನಿಂತಿದ್ರಂತ, ನೋಡ್ಕೊಂತ ನಿಂತಿದ್ರಂತವ್ರು. ಅವರಿಬ್ರು ಏನ್ ಮಾಡಿದ್ರು ಅಂತಂದ್ರ ಹೋಗಿ ಶಿವಲಿಂಗಯ್ಯಗೆ ಮತ್ತು ನೀಲಯ್ಯಗೆ ಹೇಳಿದ್ರಂತ, ಸಂಗಯ್ಯ ನೀ ಗೋಧಿ ಬಿತ್ತಾಕ ಹಚ್ಕೊಂಡಿರ್ಕರೆ. ಸಂಗಯ್ಯ ಏನ್ ಮಾಡ್ಯಾನಂತಂದ್ರ ಕೇರೆ ಆಗಿರುವಂತ ಎಲ್ಲ ಶರಣ ತಂದೆ ತಾಯಂದ್ರಿಗೆ ದಾನ ಮಾಡಿ ಕಾಲೇ ಚೀಲ ತಗೊಂಡು ಹೊಲಕ್ ಹೋಗ್ಯಾನ. ಅವ್ ಹೊಲ್ದಾಗ ಬಿತ್ತಿದಂಗ ನೀವು ಬೇರೆ ಉಂಡಂಗ ಅಂತ ಇವ್ರಿಬ್ರು ಹೇಳ್ಬಿಟ್ಟಿದ್ರಂತ್ರಿ. ಸಂಗಯ್ಯ ಹೊಲಕ್ ಹೋದ. ಭಕ್ತಿಯಿಂದ ಏನಪ್ಪಾ ಅಂತಂದ್ರೆ ಬಸವಣ್ಣ ಎತ್ತಗಳಿಗೆ ನಮಸ್ಕಾರ ಮಾಡ್ತಾನ. ನಮಸ್ಕಾರ ಮಾಡಿ ಏನಪ್ಪಾ ಅಂತಂದ್ರೆ ಅವ್ರ ಹೊಲದಾಗ ಒಂದು ಗಿಡ ಒಂದು ಮರದ ಕೆಳಗೆ ಕುಂತು ಧ್ಯಾನ ಮಾಡ್ತಾನ. ಧ್ಯಾನ ಮಾಡಿ ಆ ಚೀಲ ತಗೊಂಡು ಎಲ್ಲಿ ಹೋಗ್ತಾನಂತಂದ್ರ ಅವ್ರ ಹೊಲದ ದಂಡಿಗೆ ಒಂದು ಹಳ್ಳ ಹಾದತ್ರಿ. ಹಳ್ಳಕ್ ಹೋದ. ಆ ಚೀಲ್ನ್ಯಾಗ ಏನ್ ಮಾಡಿದ ಅಂತಂದ್ರೆ ಉಸುಕು ತುಂಬ್ಕೋತಾನಂತ. ಉಸುಕು ತುಂಬಿಕೊಂಡು ಬಂದ. ಎಲ್ಲ ಬಿತ್ತಾಕ ಸಜ್ಜು ಮಾಡಿದ ಸಂಗಯ್ಯ. ಬಿತ್ತಾಕ ಸಜ್ಜು ಮಾಡಿ ಏನಪ್ಪಾ ಅಂತಂದ್ರೆ ಭಾವುಸಾಯಿ ಮಹಾರಾಜರ ನೆನೆಸ್ಕೊಂಡ, ಗುರುಲಿಂಗಜಂಗ ಮಹಾರಾಜರ ನೆನೆಸ್ಕೊಂಡ, ಗಿರ್ಮಲ್ಲೇಶ್ವರ ಮಹಾರಾಜರ ನೆನೆಸ್ಕೊಂಡ. ಯಪ್ಪ ತಂದೆ, ನನ್ನ ಉದ್ಧಾರ ಅಲ್ಲ, ನಿನ್ನ ಯಾರು ನಂಬ್ಯಾರಲ್ಲ ಎಲ್ಲರೂ ಉದ್ಧಾರ ಆಗ್ತಾರೆ, ನನಗೆ ಗೊತ್ತೈತಿ ಕರೆ, ನಮ್ಮ ಅಣ್ಣಗಳಿಗೆ ತಿಳಿಯುವಲ್ತಲ್ಲ ಅಂತೇಳಿ ಇದನ್ನ ಸಂಕಲ್ಪ ಮಾಡಿದ. ಸಂಗಯ್ಯ ಏನ್ ಗೋಧಿ ಬಿತ್ತಿದನ್ರಿ, ಅದನ್ನ ಉಸುಕ ತಗೊಂಡ ಹೊಲ ತುಂಬ ಎಲ್ಲ ಏನ್ ಮಾಡಿದ ಅಂತಂದ್ರೆ ಉಸುಕನ ಬಿತ್ತಿದಂತ. ಉಸುಕ ಬಿತ್ತಿದ. ಇವರಿಬ್ರು ಹಾದಿ ಕಾಯ್ಕೋತ ನಿಂತಿದ್ರಂತ್ರಿ. ಉಸುಕ ಬಿತ್ತಿ ಏನಪ್ಪಾ ಅಂತಂದ್ರೆ ಎತ್ತುಗಳ ಗಾಡ್ಯಾಗ ಕುಂತ ಮನೆಗೆ ಬಂದ. ನಿಂತಿದ್ದರ್ರಿ ಇವರಿಬ್ರು. ಇಳ್ದ, ಗಾಡ್ಯಾಗಿಂದ ಇಳ್ದ, ಕೊಳ್ಳ ಹರಿದ. ಎತ್ತುಗಳು ಏನಪ್ಪಾ ಅಂತಂದ್ರೆ ಆ ಹೋಗಿ ಅಲ್ಲಿ ಗುಡ್ಲಾಗ ಕಟ್ಟಿದ. ಅವಾಗ ಇವ್ರಂತಾರ ಸಂಗೈಗೆ, ಬಿತ್ತಿ ಬಂದನೋ ಹೊಲದಾಗ ಗೋಧಿ ಅಂತ ಕೇಳಿದ್ರು. ಬಿತ್ತಿ ಬನ್ಯನ ಅಂತಂದ. ಸಂಗೈ ಗೊತ್ತಾಗಿತ್ತು ಯಾರ ಹೇಳ್ಯಾರ ಇವರಿಗೆ. ಮತ್ತೊಮ್ಮೆ ಕೇಳ್ತಾರೆ, ಶಿವಲಿಂಗಯ್ಯ ಬಿತ್ತಿ ಬಂದನೋ ಸಂಗಯ್ಯ ಅಂತ ಕೇಳಿದ್ರು. ಬಿತ್ತಿ ಬಂದನೆ ಅಣ್ಣ. ಅವಾಗ ಸಂಗಯ್ಯ ಅಂತಾನ, ನನ್ನ ಮೇಲೆ ನಿಮಗೆ ವಿಶ್ವಾಸ ಇರಲಿಲ್ಲ ಅಂತಂದ್ರೆ 8 ದಿವಸ ಬಿಟ್ಟು ಹೊಲಕ್ಕೆ ಹೋಗಿ ನೋಡ್ರಿ, ಗೋಧಿ ನಾಟಿರ್ಲಿಲ್ಲ ಅಂತಂದ್ರೆ ನೀವೇನು ಶಿಕ್ಷೆ ಕೊಡ್ತೀರಲ್ಲ ಅದನ್ನ ತಗೊಳಕ ನಾ ಸಿದ್ಧದ ನೀವು ಅಂತಂದ್ರಿ ಸಂಗಯ್ಯ.
ಎಷ್ಟು ವಿಶ್ವಾಸ ನೋಡ್ರಿ ಇಂಜಿಗೇರಿ ಅಧ್ಯಾತ್ಮ ಸಂಪ್ರದಾಯದ ಮ್ಯಾಲ, ಸದ್ಗುರುಗಳ ಮ್ಯಾಲ ಯಾವ ರೀತಿ ವಿಶ್ವಾಸ ಇಟ್ಟಾರ ನೋಡ್ರಿ. ಸದ್ಗುರುಗಳು ಅವರ ಆಪತ್ತಿನಾಗಿದ್ದಾಗ ಅವ್ರನ್ನ ಕಾಪಾಡತ್ತಾರ್ರಿ, ಸದ್ಗುರುಗಳು ಕಾಪಾಡತ್ತಾರೆ. ಅವರಿಬ್ರು ಏನಪ್ಪಾ ಅಂತಂದ್ರೆ ಸಂಘ ಏನ್ ಹೇಳಿದ್ರು ನೋಡ್ರಿ, 8 ದಿವಸ ಬಿಟ್ಟ ಹೊಲಕ್ ಹೋದ್ರಂತ ನೋಡಿದ್ರಂತ. ಅವ್ರ ಹೊಲದಾಗ ಎಂದೂ ನಾಟಿದ್ದಿಲ್ಲಂತಿವ, ಅವ್ರು ಗೋಧಿ ಬಿತ್ತಿದ್ರ ಕರೆ ಅಂಗ್ಲ ಅಂಗ್ಲ ನಾಟ್ತಿತ್ತಂತ. ಸಂಗಯ್ಯ ಉಸುಕು ಬಿತ್ತಿ ಏನಪ್ಪಾ ಅಂತಂದ್ರೆ ಗಿರ್ಮಲ್ಲಪ್ಪ ಮಹಾರಾಜರ ಕೃಪೆಯಿಂದ ಗೋಧಿ ಬೆಳೆದು ನೋಡ್ರಿ. ಇವರು ಸದ್ಗುರು ಸಮರ್ಥರ್ರಿ, ಇವರು ಸದ್ಗುರು ಸಮರ್ಥರು, ಇವರು ಸದ್ಗುರು ಸಮರ್ಥರು ಅಂತ ಪುಣ್ಯ ಪುರುಷ, ಅಂತ ಮಹಾತ್ಮ, ಅಂತ ಯೋಗಿ, ಅಂತ ರಾಜಾದಿ ರಾಜ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ನಾವು ನಾಮಸ್ಮರಣೆ ಒಳಗಿದ್ದೀವಂತಂದ್ರೆ ಅದು ಆನಂದನ ಬೇರೆ, ಅದು ಪರಮಾನಂದ ಅಂತೇಳಿ ಇಲ್ಲಿವರೆಗೆ ನಮ್ಮ ಮಹಾರಾಜರು ಬಹಳ ಸುಂದರವಾಗಿ ತಿಳಿಸಿಕೊಟ್ಟಾರೆ. ನನಗೂ ಕೂಡ ನಮ್ಮ ಸದಾಶಿವ ಮಹಾರಾಜರು ಈ ಗುರುವಾರ, ಈ ಗುರುವಿನ ವಾರ, ಈ ಸತ್ಸಂಗದ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ನಾವು ಕೇಳಕ್ ಬಂದವರು, ಆದರೂ ಕೂಡ ಒಂದೆರಡು ಮಾತುಗಳನ್ನು ಹೇಳ್ರಿ ಅಂತಂದಾಗ ನಮಗೂ ಕೂಡ ಏನನ್ನಿಸ್ತು ಅಂತಂದ್ರೆ, ಈ Nidoni ಗ್ರಾಮದ ನಾಮಧಾರಿಕರು ಶರಣ ತಂದೆ ತಾಯಿಂದ್ರು ಹೆಂಗದಾರ ಅಂತಂದ್ರೆ ಗಟ್ಟಿ ಬಂಗಾರ ಇದ್ದಂಗದಾರ. ಯಾಕಂತಂದ್ರೆ ಸದ್ಗುರು ಸಮರ್ಥ ಮಹಾದೇವ ಮಹಾರಾಜರು, ಸದ್ಗುರು ಸಮರ್ಥ ರೇವಣ ಸಿದ್ಧ ಮಹಾರಾಜರು, ಇವರೆಲ್ಲ ಏನಪ್ಪಾ ಅಂತಂದ್ರೆ ಈ ಪುಣ್ಯ ಭೂಮಿಗೆ ಬಂದು ಎಲ್ಲ ಭಕ್ತರಿಗೆ ಏನಪ್ಪಾ ಅಂತಂದ್ರೆ ಈ ದಾಸೋಹದಲ್ಲಿರುವಂತಹ ಒಂದು ದೋಷ ಸಮಾಸಗಳನ್ನ, 20 ದಶಕಗಳನ್ನ, 9 ಭಕ್ತಿಗಳನ್ನ ನಿಮಗೆಲ್ಲರಿಗೂ ಕೂಡ ಉಣಬಡಿಸ್ಯಾರೆ. ಅಂತ ಮಹಾತ್ಮರು ಏನಪ್ಪಾ ಅಂತಂದ್ರೆ ಈ ಒಂದು ಗ್ರಾಮಕ್ಕೆ ಬಂದು ಅವರ ಪಾದ ಸ್ಪರ್ಶದಿಂದ ಸಂಗಯ್ಯಪ್ಪನ ಕೃಪಾ ಆಶೀರ್ವಾದದಿಂದ ಏನಪ್ಪಾ ಅಂತಂದ್ರೆ ಸುಕ್ಷೇತ್ರ ಆಗೈತಂತಂದ್ರೆ ನೀವೆಷ್ಟು ಪುಣ್ಯವಾನ್ರು ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆತ್ಮೀಯ ಬಂಧುಗಳೇ, ಒಂದೇ ಒಂದು ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಶಾಸ್ತ್ರಾಭ್ಯಾಸವನ್ನ ಮಾಡಬೇಕಾಗಿತ್ತು ಅಂತಂದ್ರೆ ಸಿದ್ಧಾರೂಢ ಮಠಕ್ಕೆ ಹೋಗ್ಬೇಕಂತ, ಸಂಗೀತ ಅಭ್ಯಾಸ ಮಾಡಬೇಕಾಗಿತ್ತು ಅಂತಂದ್ರೆ ಗದುಗಿನ ಪುಟ್ಟಯ್ಯಾಚಾರ ಮಠಕ್ಕೆ ಹೋಗ್ಬೇಕಂತ, ನೀತಿಕಾರ ಧ್ಯಾನ ಮಾಡಿ ದೇವರಾಗಬೇಕಾಗಿತ್ತು ಅಂತಂದ್ರೆ ಇಂಚಗೇರಿ ಮಠಕ್ಕೆ ಹೋಗ್ಬೇಕಂತೇಳಿ ಬಲ್ಲವರು ಹೇಳಿರ್ತಕ್ಕಂಥ ಮಾತ. ಅದಕ್ಕಾಗಿ ನಮ್ಮ ಇಂಚಗೇರಿ ಸಂಪ್ರದಾಯದೊಳಗೆ ಜಾತಿ ಮತ, ಅವ ದೊಡ್ಡವ ಇವ ಸಣ್ಣವ ಏನೇನೂ ಇಲ್ಲ, ಎಲ್ಲರೂ ಏನಪ್ಪಾ ಅಂತಂದ್ರೆ ನಾವು ಸದ್ಗುರುನಾಥನ ಮಕ್ಕಳನ್ನು ಅಂತ ಭಾವಿಸುವಂತ ಪರಂಪರೆ ಯಾವ್ದಾದ್ರು ಇದ್ರೆ ಅದು ನಮ್ಮ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ ಅಂತೇಳಿ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಕ್ಕೆ ಇಚ್ಛಿಸ್ತೀನಿ. ಅದಕ್ಕೆ ನಾವು ಪ್ರವಚನಕ್ಕೆ ಬಂದಾಗ ಇದೊಂದು ಮಠ ಅಲ್ಲೊಂದು ಅಡಿಗೆ ಕೋಲೆ. ನಾ 4 ವರ್ಷ ಆದ ನಂತರ ಬಂದಾಗ ನಾವು ಸದಾಶಿವ ಮಹಾರಾಜರಿಗೆ ಒಂದು ಮಾತು ಹೇಳಿದ್ನಿ, ನಾವು ನಿಡೋಣಿಗೆ ಬಂದದೀವರು ಏನ ಅಲ್ಲೇ ಸ್ವರ್ಗಕ್ಕೆ ಹೋಗಿದೀವು, ಅಲ್ಲೇ ನಮಗೆ ಹೆಂಗ ಕಾಣಕತ್ಯಾರ ಅಂತಂದ್ರೆ ಶಿವ ಪಾರ್ವತಿಯ ರೂಪದೊಳಗ ಸಂಗಯ್ಯ ನಮಗ ಕಂಡಂಗ ಆಗಾಕತೈತ್ರಿ. ಎಷ್ಟು ಚಂದ ಮಾಡೇರಿ, ಎಷ್ಟು ಆನಂದ ಮಾಡೇರಿ, ನಿಮ್ಮ ಶ್ರಮಕ್ಕ ನೀವು ಮಾಡಿರುವಂತ ಒಂದು ಕಾಯಕಕ್ಕ ನನ್ನ ಕೋಟಿ ಕೋಟಿ ನಮಸ್ಕಾರ ಅಂತೇಳಿ ಈ ಸಂದರ್ಭದಾಗ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ನಮ್ಮ ಸದಾಶಿವಣ್ಣ ಆಗಲಿ, ಅಣ್ಣಪ್ಪಣ್ಣ ಆಗಲಿ, ಹಾಗೂ ನಮ್ಮ ಮಾದೇವಣ್ಣ ಆಗಲಿ, ಹಾಗೂ ಇಲ್ಲಿ ನಮಗ ಅಣ್ಣವರದಾರ ನೋಡ್ರಿ, ಅವ್ರ ಹೆಸರು ನಾವು ಮರ್ತೀವಿ, ಈಗ 4 ವರ್ಷ ಆತಲ್ರಿ ಬಂದ್ ಹೋಗಿ. ನಮ್ಮ ಅಣ್ಣವರು ಸಂಗಮೇಶ್ ಅಣ್ಣವರಾಗಲಿ, ಹಾಗೂ ಇನ್ನುಳಿದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು, ನಮ್ಮ ಶಿವಪ್ಪಣ್ಣ ಬಾಗಿಯವರಾಗಲಿ, ಹಾಗೂ ನಮ್ಮ ಪಟಕದ ಮುತ್ಯ ನೋಡ್ರಿ ಅವರಾಗಲಿ, ನಮ್ಮ ರಾಮಣ್ಣವರಾಗಲಿ, ಇವರೆಲ್ಲ ಏನಪ್ಪಾ ಅಂತಂದ್ರೆ ಎಲ್ಲ ನಮ್ಮ ದೈವದವರು, ಈರಣ್ಣವರು, ಇವರೆಲ್ಲ ಏನಪ್ಪಾ ಅಂತಂದ್ರೆ ಒಗ್ಗಟ್ಟಿನಿಂದ ಇಲ್ಲಿ ಸತ್ ಚಿತ್ತ ಆನಂದದಿಂದ ಒಳ್ಳೆ ನಿಸ್ವಾರ್ಥದ ಭಾವದಿಂದ ಸೇವಾ ಮಾಡ್ಯಾರ ನೋಡ್ರಿ. ಇದು ನಮಗ್ ಬಹಳ ಮನಸ್ಸಿಗೆ ಆನಂದ ಆಗ್ತದ. ಅದಕ್ಕಾಗಿ ನಾವು ಕೂಡ ಏನಪ್ಪಾ ಅಂತಂದ್ರೆ ಈ ಮಾಡಿರುವಂತ ಸೇವಾದೊಳಗ ನಮಗೂ ಇವತ್ತಿನ ದಿವಸ ಒಂದಿಷ್ಟು ಸೇವಾ ಸಿಕ್ತಲ್ಲ, ನಮ್ಮದು ಪುಣ್ಯ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವು ಕೂಡ ಏನಪ್ಪಾ ಅಂತಂದ್ರೆ ಮತ್ತ ಸಂಗಯ್ಯಪ್ಪ ಏನ್ ಮಾಡಿದ ಅಂತಂದ್ರೆ ಏನಿಲ್ರಿ ಅಳವಿ ಸ್ವಾಮಿಗಳ, ನೀವು 4 ವರ್ಷ ಆತು, ಇವತ್ತು ಬಂದು ಏನಪ್ಪಾ ಅಂತಂದ್ರೆ ಈ ಪುಣ್ಯದ ಅಂಗಳದೊಳಗೆ ನೀವು ಸೇವಾ ಮಾಡ್ಯಾರಿ ಅಂದ ಒಳಗೆ ನಿಮಗೂ ಕೂಡ ನಾವು ಕೃಪಾ ಆಶೀರ್ವಾದ ಮಾಡ್ತೀವಿ ಅಂತೇಳಿ ಸಂಗಯ್ಯ ನಮಗೂ ಕೂಡ ಕೃಪಾ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಾವು ನೀವೆಲ್ಲರೂ ಏನಪ್ಪಾ ಅಂತಂದ್ರೆ ನಾಮಧಾರಿಕರು, ನಾವೆಲ್ಲರೂ ಒಗ್ಗಟ್ಟಿನಿಂದ ಒಳ್ಳೆಯ ಒಂದು ಪರಮಾರ್ಥದಿಂದ ಇಲ್ಲಿ ಸೇವಾ ಮಾಡಿದೀವಿ ಅಂತಂದ್ರೆ ಸಂಗಯ್ಯಪ್ಪ ನಮಗೆ ಕೃಪಾ ಆಶೀರ್ವಾದ ಮಾಡ್ತಾನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಸವಾದಿ ಶಿವಶರಣರು ಹೇಳಿದ ಹಾಗೆ ಸಾರ ಸಜ್ಜನರ ಸಂಘ ಲೇಸು ಕಾಣಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘದಲ್ಲಿ ಎರಡುಂಟು, ಒಂದು ಹಿಡಿ ಒಂದು ಬಿಡು, ನಮ್ಮ ಮಂಗಳ ಮೂರ್ತಿ ಕೂಡಲ ಸಂಗಮ ದೇವ. ಏನ ಸಂಗಮೇಶ್ವರ ಮಹಾರಾಜರ ಸಂಘದೊಳಗೆ ಯಾರ್ಯಾರದಾರ ನೋಡ್ರಿ, ಅವರೆಲ್ಲರೂ ಒಳ್ಳೆಯವರೇ ಆಗ್ಯಾರ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಒಂದ್ 4 ಮಾತುಗಳನ್ನ ಗುರುಪಾದಕ್ಕೆ ಅರ್ಪಣೆ ಮಾಡ್ತೇನೆ. ರಾಜಾಧಿರಾಜ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ ಕಿ ಜೈ.